ಹೊನ್ನಾವರ ತಾಲೂಕಿನ ಉಪ್ಪೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಲಕೊಟ್ಟಿಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವ ಕಾರ್ಯಕ್ರಮ ಶನಿವಾರ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ್ ವೈದ್ಯ ಅವರನ್ನು ಗಣ್ಯರನ್ನು ಮೆರವಣಿಗೆ ಮೂಲಕ ಸ್ವಾಗತಿಸಿದರು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಚಿವರಾದ ಮಂಕಾಳ್ ವೈದ್ಯ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಶಿಕ್ಷಣದಿಂದ ಎಲ್ಲವೂ ಸಾಧ್ಯ. ಮೊದಲು ಉಳ್ಳವರು ಮಾತ್ರ ಡಾಕ್ಟರ್, ಇಂಜಿನಿಯರ್ ಆಗುತ್ತಿದ್ದರು. ಈಗ ಸಾಮಾನ್ಯ ಜನರು ಕೂಡ ಉನ್ನತ ಹುದ್ದೆಯನ್ನು ಏರುತ್ತಿದ್ದಾರೆ. ಮಗು ಎಣಿಸಿದ ಶಿಕ್ಷಣ ಪಡೆಯಬೇಕು. ಮೂಲಭೂತ ಸೌಲಭ್ಯಕ್ಕೆ ತೊಂದರೆ ಆಗುವುದಿಲ್ಲ. ಸ್ಥಳೀಯರು ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಶಾಲೆಯ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಹೀಗೆ ಮುಂದುವರೆಯಲಿ ಎಂದರು.
ಇದ್ರು ಜನಸಂಖ್ಯೆ ಕಮ್ಮಿ ಇದೆ ಅನ್ನೋದು. ಆದರೆ ಎಲ್ಲ ಹೃದಯ ಶ್ರೀಮಂತರು. ಯಾಕೆಂದ್ರೆ ತಿಂಗಳಗಟ್ಟಲೆ ಎಲ್ಲೂ ಕೆಲಸಕ್ಕೆ ಹೋಗದೆ, ಇಲ್ಲಿ ಯಾವುದೇ ರೀತಿಯ ಅವರಿಗೆ ಸ್ಯಾಲರಿ ಕೊಡದೆ, ಪಗಾರ ಇಲ್ಲ, ಊಟ ಅವರವ್ರ ಮನೆಯಲ್ಲಿ, ಸ್ವಂತ ನಮ್ಮ ಶಾಲೆ ಇದು ನಮಗೆ ದೇಗುಲ. ಇದರಿಂದ 25 ವರ್ಷ ಇಲ್ಲಿ ಓದ್ದೋರು ಉನ್ನತ ಮಟ್ಟದಲ್ಲಿದ್ದಾರೆ. ಮತ್ತೆ ಮುಂದಿನ ಜನಾಂಗಕ್ಕೆ ಇದು ಬೇಕು, ಇದು ನಿಜವಾದ ದೇಗುಲ ಅಂತೇಳಿ ನೀವು ಶ್ರಮದಾನ ಮಾಡಿದ್ರಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಬೇರೆ ಯಾವುದೂ ಇಲ್ಲ. ಇದು ನಿಜವಾದ ದೇವಸ್ಥಾನ. ನಾನು ಪ್ರಥಮ ಆದ್ಯತೆ ಶಿಕ್ಷಣಕ್ಕೆ ಕೊಡ್ತಾ ಇದ್ದೇನೆ. ಶಿಕ್ಷಣಕ್ಕೆ ಯಾವುದೇ ರೀತಿಯಲ್ಲಿ ಕೊರತೆ ಆಗಬಾರ್ದು, ತೊಂದರೆ ಆಗಬಾರ್ದು. ಆ ಮಗು ಎಣಿಸಿದ ಶಿಕ್ಷಣವನ್ನು ಪಡಿಬೇಕು. ಆ ಸಂದರ್ಭದಲ್ಲಿ ಶಿಕ್ಷಣ ಯಾವ ಬೇಕಾದ್ರೆ ಅವಾಗೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆ ಎಲ್ಲ ಬಿಸ್ನೆಸ್ಸು ಅಥವಾ ಬೇರೆ ತೋಟನೋ ಅಥವಾ ಬೇರೆ ಮನೆನೋ ಯಾವ ಬೇಕಾದ್ರೂ ತಗೊಳ್ಬೋದು, ಯಾವ ಬೇಕಾದ್ರೂ ಬಿಡ್ಬೋದು. ಶಿಕ್ಷಣ ಹಾಗಲ್ಲ. ಆ ವಯಸ್ಸಲ್ಲಿ ಆ ಶಿಕ್ಷಣ ಕೊಡಬೇಕು. ಅದು ಎಣಿಸಿದ ಶಿಕ್ಷಣ ಸಿಗಬೇಕು ನಮ್ಮ ಕ್ಷೇತ್ರದಲ್ಲಿ. ಈಗ ಇಡೀ ಜಿಲ್ಲೆಯಲ್ಲಿ ಸಿಗಬೇಕು, ಇಡೀ ರಾಜ್ಯದಲ್ಲೂ ಸಿಗಬೇಕು. ಆದರೆ ನಮ್ಮಲ್ಲಿ ನನ್ನ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೆಚ್ಚು ಕಡಿಮೆ ಒಂದು 30 ವರ್ಷದಿಂದ, ಇವತ್ತೇ ನಿನ್ನೆ ಅಥವಾ ರಾಜಕಾರಣಕ್ಕೆ ಬರೋಗೋಸ್ಕರ ಮಾಡಿದ್ದಲ್ಲ ಇದು, ಇದು ನಿರಂತರವಾಗಿ ಇದ್ದದ್ದು. ಯಾವಾಗಲೂ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅದೇ ಹೇಳಿ ನಾನು ಕಂಡುಕೊಂಡಂತವ.
ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಲತಾ ನಾಯಕ್ ಮಾತನಾಡಿ, ಶಾಲೆಯು ದೇವಾಲಯವಿದ್ದಂತೆ. ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆದವರು ಜೀವನ ಶಿಕ್ಷಣವನ್ನು ಉತ್ತಮವಾಗಿ ಕಲಿಯುತ್ತಿರುತ್ತಾರೆ. ಎಲ್ಲ ಮಕ್ಕಳನ್ನು ಗಮನಕ್ಕೆ ತೆಗೆದುಕೊಂಡು ಮಕ್ಕಳನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡುವ ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಗುಡ್ಡಗಾಡು ಪ್ರದೇಶದಲ್ಲಿರುವ ಕಿರಿಯ ಪ್ರಾಥಮಿಕ ಶಾಲೆಯ ಕಾರ್ಯಕ್ರಮವು ಜಿಲ್ಲೆಗೆ ಮಾದರಿಯಾಗಿದೆ ಎಂದರು.
ಒಂದು ವಿಜೃಂಭಣೆಯಿಂದ ಈ ಒಂದು ರಜತ ಮಹೋತ್ಸವನ್ನ ಆಚರಿಸ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ.
ಇಂಥ ಒಂದು ಹೊನ್ನಾವರ ತಾಲೂಕಿನಿಂದ ಸುಮಾರು 35-40 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ಗುಡ್ಡಗಾಡು ಪ್ರದೇಶದ ಈ ಸುಂದರವಾದ ಒಂದು ಶಾಲೆ ಇಲ್ಲಿವರೆಗೆ ಬೆಳೆದು ಬಂದಿದೆ ಅಂದರೆ ಇದು ಈ ಊರ ನಾಗರಿಕರ, ಶಿಕ್ಷಕರ, SDMC ಅವರ ಎಲ್ಲರ ಒಂದು ಸಹಕಾರ ಅಂತ ಗೊತ್ತಾಗ್ತದೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಇಲ್ಲಿ ಎಲ್ಲರ ಒಂದು ಸಹಭಾಗಿತ್ವ ಇರ್ತದೆ. ಶಿಕ್ಷಕರಿರ್ಬೋದು, SDMC ಅವರು ಇರ್ಬೋದು, ಪಾಲಕರು, ಊರ ನಾಗರಿಕರು, ಹಳೆಯ ವಿದ್ಯಾರ್ಥಿಗಳು, ಎಲ್ಲರ ಸಹಕಾರ ಇದ್ದಾವಾಗ ಮಾತ್ರ ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಸಹ ಸಾಧ್ಯ. ಈಗ ನಾನು ಬಂದಾವಾಗಿನಿಂದ ನೋಡ್ತಾ ಇದ್ದೇನೆ, ಇಲ್ಲಿ ಎಲ್ಲ ಒಂದು ಸಹಕಾರ, ಸಮನ್ವಯತೆ. ಇಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲ ಯೂನಿಫಾರ್ಮ್ ಅಲ್ಲಿ ಬಂದಿದ್ದಾರೆ. ನಾನು ಕೇಳಿದೆ, ನೀವು ಯಾವುದೋ ಧರ್ಮಸ್ಥಳ ಸಂಘದವರು ಏನು ಅಂತ. ಆದ್ರೆ ಅವ್ರು ಹೇಳಿದ್ರು, ಇಲ್ಲ, ನಾವೆಲ್ಲರೂ ಹಳೆಯ ವಿದ್ಯಾರ್ಥಿಗಳು ಅಂತ. ಬಹಳ ಖುಷಿ ಆಯ್ತು ನನಗೆ. ಯಾಕೆಂದ್ರೆ ಇಲ್ಲಿ ಒಂದು ಚಿಕ್ಕ ಹಳ್ಳಿ, ಕೇವಲ 53 ಮನೆಗಳಿದ್ದಾವೆ, 279 ಜನಸಂಖ್ಯೆ ಇದೆ ಅಂತ ಈಗಾಗಲೇ ಸುಧೀಶ್ ನಾಯಕರವರು ತಮ್ಮ ವರದಿಯಲ್ಲಿ ಹೇಳಿದ್ರು. ಇಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೀತಾ ಇರೋದು ಒಂದು ಇತರ ಈ ಒಂದು ತಾಲೂಕಿನ ಇತರ ಒಂದು ಶಾಲೆಗಳಿಗೂ ಮಾದರಿ ಅಂತ ನಾವು ಹೇಳ್ಬೋದು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣೇಶ್ ತಿಪ್ಪಯ್ಯ ನಾಯ್ಕ್ ವಹಿಸಿದರು. ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ GS Naik, ಗ್ರಾಮ ಪಂಚಾಯಿತಿ ಸದಸ್ಯರಾದ ಯೋಗೇಶ್ ರಾಯ್ಕರ್, ವಿನೋದ್ ನಾಯ್ಕ್ ಮಾವಿನಹೊಳೆ, ಕ್ಯಾಂಪ್ಕೋ ಸಂಸ್ಥೆ ನಿರ್ದೇಶಕ ಶಂಭುಲಿಂಗ ಹೆಗಡೆ, ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದ್ ಗಾಂವ್ಕರ್, ತಾಲೂಕು ಅಧ್ಯಕ್ಷ MG Naik, ಉದ್ಯಮಿ ಸಚಿನ್ ನಾಯ್ಕ್, ಬಿಆರ್ಸಿ ಸಮನ್ವಯಾಧಿಕಾರಿ ವಿನಾಯಕ್ ಔಧಾನಿ, ಧರ್ಮಸ್ಥಳ ಯೋಜನಾಧಿಕಾರಿ Vasanthi Amin, BRP VG Naik, CRP SM Bhat, SDMC ಅಧ್ಯಕ್ಷ ಗಣೇಶ್ ನಾಯ್ಕ್, ಸ್ಥಳದಾನಿ ಹೊನ್ನಾರಾಜು ಗೌಡ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಇದ್ದರು. ಇದೇ ಸಂದರ್ಭದಲ್ಲಿ ಸಚಿವ ಮಂಕಾಳ್ ವೈದ್ಯ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯಾಧ್ಯಾಪಕ ಸುಬ್ರಾಯ್ ಶಾನ್ಬಾಗ್ ಸ್ವಾಗತಿಸಿದರು. ಶಿಕ್ಷಕಿ ಶೋಭಾ ಶಾನ್ಬಾಗ್ ವರದಿ ವಾಚಿಸಿದರು. ವಿದ್ಯಾರ್ಥಿ ಆಶ್ವಿಕ್ ನಾಯ್ಕ್ ಅಭಿನಂದನಾ ಮಾತನಾಡಿದರು. ಮಮತಾ ನಾಯ್ಕ್ ವಂದಿಸಿದರು. ಸುಧೀಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.